ರಾಣೆಬೆನ್ನೂರಿನಲ್ಲಿ ದೈವಜ್ಞ ಬ್ರಾಹ್ಮಣ ಸಮಾಜ ವತಿಯಿಂದ ದೈವಜ್ಞ ದರ್ಶನ ಕಾರ್ಯಕ್ರಮ. ಪರಮಪೂಜ್ಯ ಶ್ರೀ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತೀ ಮಹಾಸ್ವಾಮಿಗಳು ಮತ್ತು ಪರಮಪೂಜ್ಯ ಶ್ರೀ ಸುಜ್ಞಾನೇಶ್ವರ ಭಾರತೀ ಸ್ವಾಮಿಗಳನ್ನು ಬೈಕ್ ರಾಲಿಯ ಮುಖಾಂತರ ನಗರದ ಕೆಇಬಿ ಗಣೇಶ್ ದೇವಸ್ಥಾನಕ್ಕೆ ಕರೆದುಕೊಂಡು ಬಂದರು. ನಂತರ ಸ್ವಾಮೀಜಿಗಳನ್ನು ಮೆರವಣಿಗೆ ರಥದೊಂದಿಗೆ ಹಲವಾರು ಕಲಾ ತಂಡಗಳು, ಸಮಾಜದ ಮಾತೆಯರು ನೃತ್ಯ ಮಾಡುವ ಮುಖಾಂತರ ಬಹು ವಿಜೃಂಭಣೆಯಿಂದ ಮೆರವಣಿಗೆ ಮಾಡಿ ದೈವಜ್ಞ ಕಲ್ಯಾಣ ಮಂಟಪದಲ್ಲಿ ಆಯೋಜನೆಗೊಂಡ ಕಾರ್ಯಕ್ರಮಕ್ಕೆ ಸ್ವಾಮೀಜಿಯವರನ್ನು ಹೂಗಳಿಂದ ಸಮರ್ಪಣೆ ಮಾಡಿದರು. ನಂತರ ಕಾರ್ಯಕ್ರಮದಲ್ಲಿ ದೈವಜ್ಞ ಬ್ರಾಹ್ಮಣ ಸಮಾಜದ ಮುಖಂಡರು ಮಾತನಾಡಿದರು ಹಾಗೂ ಸ್ವಾಮೀಜಿಗಳು ಪ್ರವಚನ ನೀಡಿದರು. ನಂತರ ಅನ್ನಪ್ರಸಾದ ಕಾರ್ಯಕ್ರಮ ನಡೆಯಿತು. ನಂತರ ಸಮಾಜದ ಎಲ್ಲಾ ಬಂಧುಗಳು ಸೇರಿ ಸ್ವಾಮೀಜಿಗಳಿಗೆ ಬೀಳ್ಕೊಟ್ಟರು. ವರದಿ ಸಂತೋಷ್. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ RASHTRA DHWANI NEWS KANNADA.
ಬಹಳ ಕೋರಿಕೆಗಳಿಂದ ಅವರು ಈಡೇರಿಸಿದ್ದಾರೆ ಸಮಾಜದಲ್ಲಿ ಸಂಘಟನೆ. ಆಮೇಲೆ ನಮ್ಮಲ್ಲಿ ಈಗ ರಾಣೆಬೆನ್ನೂರು ದೈವಜ್ಞ ದರ್ಶನ ಸ್ವಾಮೀಜಿ ಅವರಿಗೆ ಹಾಗೂ ಶ್ರೀ ಶ್ರೀ ಸಚ್ಚಿದಾನಂದ ಸುಜ್ಞಾನೇಶ ಸ್ವಾಮಿಗೆ ನನ್ನ.
ಒಯ್ಯೋಣ, ಧಾರ್ಮಿಕರಾಗೋಣ, ಸಮಾಜದಲ್ಲಿ ಒಂದು ನಮ್ಮದೊಂದು ಆ, ಅದೇ ರೀತಿ ನಮ್ಮ ಈ ಒಂದು ಕರೆಗೆ ದೈವಜ್ಞ ದರ್ಶನ ಕಾರ್ಯಕ್ರಮಕ್ಕೆ ಬಂದಂತ ಈ ಕರ್ಕಿ ಮಠದ.
ಸಹಕರಿಸಿದಂಥ ಎಲ್ಲ ಮಹನೀಯರಿಗೆ ಮತ್ತೊಮ್ಮೆ ನಾವು ವೇದಿಕೆ ಮುಖಾಂತರ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ.
ಶ್ರೀಮಂತ, ಮೇಲು ಕೀಳು ಎಂಬ ಭೇದ ಭಾವ ಇಲ್ಲದೆ ಸಮಾಜದ ಪ್ರತಿಯೊಬ್ಬರನ್ನು ಪ್ರೀತಿ ಗೌರವದಿಂದ ಕಾಣುವ ಹಾಗೂ ನಮ್ಮ ಸಮಾಜದ ಏಳಿಗೆಗಾಗಿ ಅವಿರತವಾಗಿ ಶ್ರಮ ಪಡುತ್ತಿದ್ದಾರೆ. ದೈವಜ್ಞ ಸಮಾಜವನ್ನು ಉದ್ಧರಿಸಲು ಬಂದು.
ಮಠದಲ್ಲೇ ಕೂತ್ಕೊಂಡಿದ್ಬಿಟ್ರೆ ಎಲ್ಲರೂ ದರ್ಶನಕ್ಕೆ ಬರಲಿಕ್ಕೆ ಸಾಧ್ಯವಾಗೋದಿಲ್ಲ. ಎಲ್ಲೆಲ್ಲಿ ದೇವತೆಗಳಿರ್ತಾರೋ ಹೆಚ್ಚಿನ ಮಟ್ಟದಲ್ಲಿದ್ದಂಥ ಊರುಗಳಿಗೆ ತೆರಳಿ ಅಲ್ಲೇ ನೀನು ಕಾರ್ಯಕ್ರಮ ಮಾಡಿದಾಗ ಅವರೆಲ್ಲರೂ ಕೂಡ ಭಾಗವಹಿಸಲಿಕ್ಕೆ ಸಾಧ್ಯ, ಧರ್ಮದ ಉಪದೇಶವನ್ನು ಪಡೀಲಿಕ್ಕೆ ಅನುಕೂಲವಾಗ್ತದೆ. ಈ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಾಕು ಅಂತ ಹೇಳಿ ನಮ್ಮ ಗುರುಗಳ ಉಪದೇಶದ ಪ್ರಕಾರ ಈ ಕಾರ್ಯಕ್ರಮ ಹಾಕೊಂಡು ನಾವು ಇಲ್ಲಿ ಇವತ್ತು ಬಂದಿದ್ದೇವೆ. ಅದಕ್ಕೆ ಅವರು ಕೊಡ್ತಕ್ಕಂಥ ಉದಾಹರಣೆ ತುಂಬಾ ಮಾರ್ಮಿಕವಾಗಿತ್ತು.